ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ನನ್ನ ಹಳೆಯ ವಿಡಿಯೋದಲ್ಲಿ ನೀವು ನೋಡಿದರೆ ಹಳೆಯ ವಿಡಿಯೋದಲ್ಲಿ ಈ ಒಂದು ಪಾಠದಿಂದ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ಅದನ್ನೆಲ್ಲ ಅದೇ ರೀತಿಯಾಗಿ ನೀವು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಇವತ್ತು ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ತಗೊಂಡು ವಿವರಣೆಯನ್ನು ತಿಳ್ಕೊಳ್ಳುವ. ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಅಂಕದ ಪ್ರಶ್ನೆಗೆ ಹೋಗುವ. ಸೆಕ್ಷನ್ ಬಿ ಎಲ್ ಸಿ ವಿಭಾಗ ಸಿ ಅಲ್ಲಿ ನೋಡಿ, ಅದರಲ್ಲಿ ಬಂದಿರುವಂಥ ಒಂದು ಮುಖ್ಯವಾದ ಪ್ರಶ್ನೆ, ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಮೈಸೂರು ಸಂಸ್ಥಾನಕ್ಕೆ ಅವರ ಸೇವೆಯ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ನಾವು ಈಗಾಗಲೇ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಪದ್ಧತಿಯನ್ನು ವಿವರಿಸಿ ಆಡಳಿತದ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೇವೆ. ನೀವು ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಇವತ್ತು ನಾವು ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಅವನ ಒಂದು ಕೊಡುಗೆ ಏನು, ಅವರ ಒಂದು ಆಡಳಿತ ಸೇವೆಗಳೇನು ಎಂಬುದನ್ನು ನೋಡಿಕೊಳ್ಳುವ. ನೋಡಿ, ಇದು ಬ್ಲಾಕ್ ಎರಡಾದಮೇಲೆ ಬ್ಲಾಕ್ ಮೂರರಲ್ಲಿ ಇದೆ ನೋಡಿ. ಬ್ಲಾಕ್ ಮೂರರಲ್ಲಿ ನಾನು ಈಗಾಗಲೇ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದುವೇ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ಬಂದಿರುವಂಥದ್ದು. ಬ್ಲಾಕ್ ಮೂರರಲ್ಲಿ ದಿವಾನ್ ಪೂರ್ಣಯ್ಯನವರ ಆಡಳಿತ, ದಿವಾನ್ ಪೂರ್ಣಯ್ಯನವರ ಜೀವನ ಕ್ರಮ ಕೂಡ ಅದರಲ್ಲಿ ಇದೆ. ಪೇಜ್ ನಂಬರ್ ನೂರ ಮೂವತ್ತರ ಮೂವತ್ತರ ಪುಟ ತೆಗೀರಿ, ನೂರ ಮೂವತ್ತು ಪುಟ ಸಂಖ್ಯೆ ನೂರ ಮೂವತ್ತರಲ್ಲಿ ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಅವರ ಒಂದು ಸಾಧನೆ ಎಲ್ಲ ಕೂಡ ಇದೆ ನೋಡಿ. ಅದು ಬ್ಲಾಕ್ ಮೂರರಲ್ಲಿರುವಂಥದ್ದು, ನೂರ ಮೂವತ್ತನೆಯ ಪುಟ ಸಂಖ್ಯೆ, ದಿವಾನ್ ಪೂರ್ಣಯ್ಯನವರು. ದಿವಾನ್ ಪೂರ್ಣಯ್ಯನವರ ಬಗ್ಗೆ ಹೇಳುವುದಾದರೆ, ಅವರು ಇದ್ದಂತಹ ಕಾಲ ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತರಿಂದ ಸಾವಿರದ ಎಂಟುನೂರ ಹನ್ನೊಂದರ ತನಕ ಇದ್ದರು. ಮೈಸೂರು ಸಂಸ್ಥಾನವನ್ನು ಮಮ್ಮುಡಿ ಕೃಷ್ಣರಾಜ ಒಡೆಯರು ಆಳುತ್ತಿದ್ದಂತಹ ಕಾಲದಲ್ಲಿ, ಅಂದರೆ ಮಮ್ಮುಡಿ ಕೃಷ್ಣರಾಜ ಒಡೆಯರು ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಸಿಂಹಾಸನಕ್ಕೆ ಬಂದಾಗ ಅವರು ಅಪ್ರಾಪ್ತ ಬಾಲಕರಾಗಿದ್ದರು. ಅಪ್ರಾಪ್ತ ಬಾಲಕ ಅಂದರೆ ಚಿಕ್ಕ ವಯಸ್ಸಿನವನು, ಅಂದರೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವನಾಗಿದ್ದವನು, ಸಣ್ಣವನಾಗಿದ್ದ. ಆದ್ದರಿಂದ ಅವನು ಸಂಪೂರ್ಣವಾಗಿ ರ ಸಿಂಹಾಸನಕ್ಕೆ ಬಂದಿದ್ದರೂ ಕೂಡ, ಅವನಿಗೆ ಪಟ್ಟಾಭಿಷೇಕ ಆಗಿದ್ದರೂ ಕೂಡ, ಎಲ್ಲ ಹೋರಾಟವನ್ನು ಮಾಡುವುದಾಗಿರ್ಬೋದು ಅಥವಾ ಮೈಸೂರನ್ನು ನಡೆಸಿಕೊಂಡು ಹೋಗುವಂಥದ್ದಾಗಿರ್ಬೋದು, ಮೈಸೂರಿನ ಆಡಳಿತವನ್ನು ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆಗಲಿಲ್ಲ, ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಅವನು ಚಿಕ್ಕವನಾಗಿದ್ದ ಅಲ್ವಾ, ಅದಕ್ಕೆ. ಆದ್ದರಿಂದ ಆವಾಗ ಏನು ಮಾಡಿದರು ಅಂದರೆ, ದಿವಾನ್ ಪೂರ್ಣಯ್ಯನವರನ್ನು ರಾಜ್ಯದ ಆಡಳಿತವನ್ನು ನಿರ್ವಹಿಸಲಿಕ್ಕೆ ಅವರನ್ನು ನೇಮಕ ಮಾಡಿದರು. ಆವಾಗಿನ ಸಮಯದಲ್ಲಿ ಅಂದರೆ ದಿವಾನ್ ಪೂರ್ಣಯ್ಯನವರ ಕಾಲದಲ್ಲಿ ಅವನು ಅವರೇನು ಮಾಡಿದರು ಅಂದರೆ ಕೃಷ್ಣರಾಜ ಒಡೆಯರಿಗೆ ಅಪ್ರಾಪ್ತ ಬಾಲಕರು, ಆದ ಕಾರಣ ಅವನಿಗೆ ಆಡಳಿತ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ ದಿವಾನ್ ಪೂರ್ಣಯ್ಯನವರನ್ನು ನೇಮಕ ಮಾಡಿದರು. ಆಗ ಹೈದರ್ ಮತ್ತು ಟಿಪ್ಪು ಸುಲ್ತಾನನ ಕಾಲದಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದ ಪೂರ್ಣಯ್ಯ ಆಡಳಿತದಲ್ಲಿ ದಕ್ಷ ಅನುಭವವನ್ನು ಉಳ್ಳವನಾಗಿದ್ದ. ಟಿಪ್ಪು ಸುಲ್ತಾನನ ಕಾಲದಲ್ಲಿ ನಡೆದ ಯುದ್ಧಗಳಿಂದ ತತ್ತರಿಸಿದ ಮೈಸೂರು ರಾಜ್ಯದಲ್ಲಿ ಶಾಂತಿ, ಸ್ಥಿರತೆ, ಆರ್ಥಿಕ ಸುಭದ್ರತೆಯನ್ನು ಮರಳಿ ಸ್ಥಾಪಿಸಿದ ಕೀರ್ತಿ ಪೂರ್ಣಯ್ಯನವರಿಗೆ ಸಲ್ತದೆ. ಅಂದರೆ ಆಗಿನ ಕಾಲದಲ್ಲಿ ಅಂದರೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಎಂ ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಟಿಪ್ಪು ಸುಲ್ತಾನ ಮತ್ತು ಹೈದರಾಲಿ ಇದ್ದರು. ಟಿಪ್ಪು ಸುಲ್ತಾನ ಮತ್ತು ಹೈದರಾಲಿ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಆವಾಗ ಅವರು ಮೈಸೂರಿಗೆ ಬಂದು ಅಲ್ಲಿ ರಾಜ್ಯವನ್ನು ನೋಡಿಕೊಳ್ಳುವಂಥದ್ದು, ಆಡಳಿತವನ್ನು ಮಾಡುವಂತಹದ್ದೆಲ್ಲ ಅವರು ಮಾಡ್ತಾಯಿದ್ರು. ಹಾಗೆ ಅವರ ಯುದ್ಧಗಳನ್ನೆಲ್ಲ ಮಾಡಿ ಒಂದೊಂದೇ ರಾಜ್ಯವನ್ನು ಕಬಳಿಸ್ತಾ ಇದ್ದರು. ಯಾರು? ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ ತಂದೆ ಮಕ್ಕಳಾಗಿದ್ದರು. ಅವರೇನು ಮಾಡ್ತಾರೆ ಅಂದರೆ ಅಂತಹ ಸಂದರ್ಭದಲ್ಲಿ ಇಲ್ಲಿ ಮೈಸೂರು ಒಡೆತನವನ್ನು ನೋಡ್ಕೊಳ್ತಾ ಇರುವಂಥವರು ಚಿಕ್ಕವರಾಗಿದ್ದರು. ಅಂದರೆ ಕೃಷ್ಣಯ್ಯ ಕೃಷ್ಣರಾಜ ಒಡೆಯರಿದ್ದಾರಲ್ಲ, ಅವರು ಅಪ್ರಾಪ್ತ ಬಾಲಕರಾಗಿದ್ದರು. ದಿವಾನ್ ಪೂರ್ಣಯ್ಯನವರು ಬಂದು ಅವರು ಎಲ್ಲವನ್ನು ಕೂಡ ನೋಡ್ಕೊಳ್ಳಿಕ್ಕೆ ಆರಂಭ ಮಾಡಿದರು. ಅವರೇನು ಮಾಡ್ತಾರೆ ಅಂದರೆ ಯಾವಾಗ ಒಂದು ರಾಜ್ಯದಲ್ಲಿ ಶಾಂತಿ, ಸ್ಥಿರತೆ, ಆರ್ಥಿಕ ಸುಭದ್ರತೆ ಎಲ್ಲ ಕಳೆದು ಹೋಗಿತ್ತಲ್ಲಿ, ಆರ್ಥಿಕ ಸುಭದ್ರವಾಗಿರಲಿಲ್ಲ, ಶಾಂತಿ ಇರಲಿಲ್ಲ, ಸ್ಥಿರತೆ ಇರಲಿಲ್ಲ, ಅದನ್ನೆಲ್ಲ ಮರಳಿಸಿ ಕೊಟ್ಟಂಥವರು ಯಾರು? ನಮ್ಮ ದಿವಾನ್ ಪೂರ್ಣಯ್ಯನವರು. ಅದನ್ನೆಲ್ಲ ಕೂಡ ಮರಳಿಸಿದಂತಹ ಕೀರ್ತಿ ಪೂರ್ಣಯ್ಯನವರಿಗೆ ಸಲ್ತದೆ. ಹಾಗೆಯೇ ಮೈಸೂರು ರಾಜ್ಯದಲ್ಲಿ ನಾನು ಮಾಡಿದ ಏರ್ಪಾಡುಗಳು ಫಲಿಸುವುದಕ್ಕೆ ಈ ಪೂರ್ಣಯ್ಯನವರು ಅಸಾಧಾರಣ ಕಾರ್ಯದಕ್ಷತೆ, ವಿವೇಚನೆ, ಪ್ರಾಮಾಣಿಕತೆ ಕಾರಣರಾಗಿದ್ದಾರೆ ಎಂದು ವೆಲ್ಲೆಸ್ಲಿಯು ಹೇಳ್ತಾನೆ. ವೆಲ್ಲೆಸ್ಲಿ ಎಂಬ ರಾಜ ಕೂಡ ಹೇಳ್ತಾನೆ, ಈ ದಿವಾನ್ ಪೂರ್ಣಯ್ಯನವರು ಏನು ಮಾಡ್ತಾರೆ ಅಂದರೆ ತುಂಬ ಪ್ರಾಮಾಣಿಕರವರು. ದಿವಾನ್ ಪೂರ್ಣಯ್ಯನವರು ತುಂಬ ಪ್ರಾಮಾಣಿಕರಾಗಿ ಉತ್ತಮವಾದ ಕಾರ್ಯದಕ್ಷತೆಯನ್ನು ಮಾಡಿ ಒಳ್ಳೆಯ ವಿವೇಚನೆಯಿಂದ, ಯೋಚನಾ ಶಕ್ತಿಯಿಂದ ರಾಜ್ಯವನ್ನು ನೋಡ್ಕೊಳ್ತಾ ಇದ್ದರು, ರಾಜ್ಯದ ಆಡಳಿತವನ್ನು ಮಾಡ್ತಾ ಇದ್ದರು ಅಂತ ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ಈಗ ದಿವಾನ್ ಪೂರ್ಣಯ್ಯನವರ ಬಗ್ಗೆ ನೀವು ಹೇಳುವಾಗ ದಿವಾನ್ ಪೂರ್ಣಯ್ಯನವರು ಒಬ್ಬ ದಕ್ಷ, ಪ್ರಾಮಾಣಿಕ ಹಾಗೂ ಕಾರ್ಯದಕ್ಷತೆಯನ್ನು, ಉತ್ತಮ ಆಡಳಿತವನ್ನು ನಡೆಸಿಕೊಂಡು ಹೋದಂಥವರು. ಯಾವಾಗಿನ ಕಾಲದಲ್ಲಿ? ಮಮ್ಮುಡಿ ಕೃಷ್ಣರಾಜರು ಒಡೆಯರಂತಹ ಒಡೆಯರ ಕಾಲದಲ್ಲಿ. ಅಂದರೆ ಮಮ್ಮುಡಿ ಕೃಷ್ಣರಾಜ ಒಡೆಯರು ಸಿಂಹಾಸನಕ್ಕೇರಿದಂತಹ ಸಂದರ್ಭದಲ್ಲಿ ಅಪ್ರಾಪ್ತ ಬಾಲಕರಾಗಿದ್ದರು. ಅವರ ಒಂದು ಮೈಸೂರು ರಾಜ್ಯವನ್ನು ಎಲ್ಲ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ, ಆಡಳಿತವನ್ನು ನಡೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ದಿವಾನ್ ಪೂರ್ಣಯ್ಯನವರಿಗಾಗಿತ್ತು. ಅವರು ಉತ್ತಮವಾಗಿ ನೋಡ್ಕೊಂಡು ಹೋದರು. ಶಾಂತಿ, ಭದ್ರತೆ, ಆರ್ಥಿಕ ಸ್ಥಿರತೆ ಎಲ್ಲವನ್ನು ಮರಳಿ ತಂದಂತಹ ಕೀರ್ತಿ ದಿವಾನ್ ಪೂರ್ಣಯ್ಯನವರದ್ದು ಅಂತ ನೀವು ಬರಿಬೇಕು.
ಇನ್ನು ಅವರ ಬಾಲ್ಯದ ಬಗ್ಗೆ ನಾವು ತಿಳಿಯುವುದಾದರೆ, ಯಾವ ರೀತಿ ಬಾಲ್ಯ ಅವರದ್ದಾಗಿತ್ತು, ಹಾಗೆ ಅವರು ಯಾವ ರೀತಿ ಒಂದು ಮೈಸೂರು ಸಂಸ್ಥಾನಕ್ಕೆ ಬಂದು ಸೇರಿಕೊಂಡ್ರು ಎಂಬುದನ್ನೆಲ್ಲ ನಾವು ತಿಳಿತಾ ಹೋಗುವ. ಅವರು ಎಲ್ಲಿ ಜನಿಸಿದರು? ದಿವಾನ್ ಪೂರ್ಣಯ್ಯನವರು ಕೊಯಂಬತ್ತೂರು ಜಿಲ್ಲೆಯ ತಿರುಂಕಾಂ ತಿರುಕ್ಕಾಂಬೂರು ಎಂಬಲ್ಲಿ ಜನಿಸಿದರು. ತಂದೆ ಕೃಷ್ಣಮಾಚಾರಿ, ತಾಯಿ ಲಕ್ಷ್ಮೀಬಾಯಿ. ಇವರು ಒಂದು ಮಾಧ್ವ ಬ್ರಾಹ್ಮಣ ಮನೆತನಕ್ಕೆ ಸೇರಿದ್ರು. ಅಲಮೇಲು ಮಾಧ್ವ ಬ್ರಾಹ್ಮಣ ಮನೆತನಕ್ಕೆ ಸೇರಿದ್ರು. ಯಾರು? ದಿವಾನ್ ಪೂರ್ಣಯ್ಯನವರು. ಅವರೇನು ಮಾಡಿದರು? ಚಿಕ್ಕ ಇರುವಾಗ ಅವರ ತಂದೆ ತೀರ್ಕೊಂಡ್ರು. ಅದಾದ ನಂತರ ತಾಯಿಯೇ ಅವರನ್ನು ನೋಡ್ಕೊಳ್ತಾ ಇದ್ರು. ತಾಯಿ ತುಂಬಾ ಕಷ್ಟಪಟ್ಟು ಅವರನ್ನು ನೋಡಿಕೊಂಡ್ರು. ಮನೆ ಕೆಲಸಕ್ಕೆಲ್ಲ ಹೋಗಿ ಇಬ್ಬರು ಮಕ್ಕಳಿದ್ರು, ಇಬ್ಬರು ಮಕ್ಕಳನ್ನು ಕಷ್ಟಪಟ್ಟು ಸಾಕಿದ್ರು. ಪೂರ್ಣಯ್ಯನವರು, ದಿವಾನ್ ಪೂರ್ಣಯ್ಯನವರು ಏನು ಮಾಡಿದರು ಅಂದರೆ, ನಂತರ ಸಂಸ್ಕೃತವನ್ನು ಕಲಿತರು, ಅದರಲ್ಲಿ ಉತ್ತಮ ಪಂಡಿತರಾದರು. ಅವರು ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸ್ತಾ ಹೋದರು. ಅವರ ಒಂದು ಜೀವನೋಪಾಯಕ್ಕಾಗಿ ಅವರು ಏನು ಮಾಡಿದರು ಅಂದರೆ, ಒಂದು ಅಂಗಡಿಯಲ್ಲಿ, ಶ್ರೀರಂಗಪಟ್ಟಣದ ಒಂದು ಅಂಗಡಿಯಲ್ಲಿ ವ್ಯಾಪಾರಿಯ ಹತ್ತಿರ ಗುಮಾಸ್ತರಾಗಿ ಕಾರ್ಯನಿರ್ವಹಿಸಿದರು. ಸಂಸ್ಕೃತದಲ್ಲಿ ಪಂಡಿತರಾದರು, ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿದರು. ಬಂದು ಏನು ಮಾಡಿದರು ಅಂದರೆ, ಅವರು ಅವರ ಒಂದು ಊರಿನಲ್ಲಿ ಅಂದರೆ ಶ್ರೀರಂಗಪಟ್ಟಣದ ಅನ್ನದಾನ ಶೆಟ್ಟಿ ವ್ಯಾಪಾರಿಯ ಹತ್ತಿರ ಗುಮಾಸ್ತರಾಗಿ ಸೇರ್ತಾರೆ. ಜೀವನಕ್ಕಾಗಬೇಕಲ್ವ, ಅದಕ್ಕೋಸ್ಕರ ಗುಮಾಸ್ತರಾಗಿ ಸೇರ್ತಾರೆ. ಆಗ ಆ ಶೆಟ್ಟಿ ಅಂದರೆ ಶ್ರೀರಂಗಪಟ್ಟಣದ ಆ ಒಂದು ವ್ಯಾಪಾರಿ ಅನ್ನದಾತ ಶೆಟ್ಟಿಯು ಹೈದರನ ಅರಮನೆಗೆ ದಿನನಿತ್ಯದ ಸಾಮಾನುಗಳನ್ನು ಸರಬರಾಜು ಮಾಡ್ತಾ ಇದ್ದ. ಆಗಾಗ ಲೆಕ್ಕಗಳನ್ನು ಕೊಡುವಂಥದ್ದು, ಸಾಮಾನುಗಳನ್ನು ಕೊಡುವಂಥದ್ದು ಯಾರಿಗೆ? ಹೈದರನಿಗೆ. ಹೈದರನ ಮನೆಗೆ ಹೋಗಿ ತರುವಂಥದ್ದೆಲ್ಲ ಇತ್ತು. ಆಗ ದಿವಾನ್ ಪೂರ್ಣಯ್ಯನವರನ್ನು ಅನ್ನದಾನ ಶೆಟ್ಟಿಯು ಕಳಿಸ್ತಾರೆ, ಹೋಗಿ ಸಾಮಾನು ಕೊಟ್ಟು ಬಾ, ಲೆಕ್ಕಗಳನ್ನೆಲ್ಲ ಚುಕ್ತ ಮಾಡಿಕೊಂಡು ಬಾ ಅಂತ ಹೇಳಿ ಕಳಿಸುವಂಥದ್ದು. ಈಗ ದಿವಾನ್ ಪೂರ್ಣಯ್ಯನವರು ಹೈದರನ ಅರಮನೆಗೆ ಹೋಗಿ, ಹೈದರ ಇರುವಂಥ ಜಾಗಕ್ಕೆ ಹೋಗಿ ದಿವಾನ್ ಪೂರ್ಣಯ್ಯನವರು ಎಲ್ಲ ಲೆಕ್ಕಗಳನ್ನೆಲ್ಲ ಮಾಡ್ತಾ ಇದ್ದರು. ಆವಾಗ ಹೈದರನಿಗೆ ಗೊತ್ತಾಗ್ತದೆ, ಇವರು ತುಂಬ ಅಸಾಧಾರಣ ವ್ಯಕ್ತಿ, ದಿವಾನ್ ಪೂರ್ಣಯ್ಯನವರು ಲೆಕ್ಕಾಚಾರದಲ್ಲಿ ತುಂಬ ಒಂದು ಅಂದರೆ ಅವರಿಗೆ ಅದರ ಬಗ್ಗೆ ಎಲ್ಲ ಅರಿವಿದೆ, ಅವನು ಲೆಕ್ಕದಲ್ಲಿ ಪರಿಣಿತವನ್ನು ಹೊಂದಿದ್ದಾನೆ ಎಂಬ ಒಂದು ಅರಿವು ಹೈದರನಿಗೆ ಆಗ್ತದೆ. ಅವನೇನು ಮಾಡ್ತಾನೆ ಅಂದರೆ, ಹೈದರನು ದಿವಾನ್ ಪೂರ್ಣಯ್ಯನವರು ಅಲ್ಲಿಂದ ನೀನು ನಮ್ಮ ಕೆಲಸಕ್ಕೆ ಬಾ, ನಾನು ನಿಮಗೆ ನಿಮಗೆ ಕೆಲಸ ಕೊಡ್ತೇನೆ, ಖಜಾನೆಯ ಗುಮಾಸ್ತರನ್ನಾಗಿ ನೇಮಿಸ್ತಾರೆ. ಯಾರು? ಹೈದರ. ಹೈದರನು ತನ್ನ, ಈಗ ನಿಮಗೆ ಅರ್ಥ ಆಯ್ತಲ್ಲ, ಹೈದರನಿಗೆ ಸಾಮಾನುಗಳನ್ನೆಲ್ಲ ಕೊಡ್ತಾ ಇದ್ದದ್ದು ಅನ್ನದಾತ ಶೆಟ್ಟಿ ಅಂಗಡಿಯಿಂದ ತಕೊಂಡು ಕೊಡ್ತಾ ಇದ್ರು ಅರಮನೆಗೆ, ಹೈದರನ ಅರಮನೆಗೆ ಹೋಗಿ ಕೊಡ್ತಾ ಇದ್ರು. ಈ ಲೆಕ್ಕಾಚಾರಗಳನ್ನೆಲ್ಲ ಮಾಡಿಕೊಂಡು ಬರಲಿಕ್ಕೆ ಅನ್ನದಾತ ಶೆಟ್ಟಿಯು ದಿವಾನ್ ಪೂರ್ಣಯ್ಯನವರನ್ನು ಹೈದರನ ಅರಮನೆಗೆ ಕಳಿಸ್ತಾರೆ. ಹೈದರನ ಅರಮನೆಗೆ ಕಳಿಸಿದಾಗ ಹೈದರನಿಗೆ ಗೊತ್ತಾಗ್ತದೆ, ಇವನು ತುಂಬ ಲೆಕ್ಕದಲ್ಲೆಲ್ಲ ತುಂಬ ಹುಷಾರಿದ್ದಾನೆ, ಇವನು ತುಂಬ ಏನಿದ್ದಾನೆ ಪ್ರ ಅವನು ಲೆಕ್ಕಾಚಾರದಲ್ಲಿ ತುಂಬ ಹುಷಾರಿದ್ದಾನೆ ಅನ್ನೆಲ್ಲ ಗೊತ್ತಾಗ್ತದೆ ಅವನಿಗೆ. ಅವನೇ ಹೇಳ್ತಾನೆ, ನೀನು ನನಗೆ ನನಗೆ ಬೇಕು, ನೀನು ಬರಬೇಕು, ನಿನಗೆ ನಾನು ಕೆಲಸ ಕೊಡ್ತೇನೆ ಅಂತ ಹೇಳಿ ಖಜಾನೆಯ ಒಂದು ಗುಮಾಸ್ತನಾಗಿ ನೇಮಿಸ್ತಾರೆ. ಕೆಲವು ವರ್ಷಗಳ ನಂತರ ದಿವಾನ್ ಪೂರ್ಣಯ್ಯನವರು ತುಂಬ ಪ್ರಾಮಾಣಿಕರಾಗಿದ್ದರು, ತುಂಬ ಅಚ್ಚುಕಟ್ಟಾದ ಕೆಲಸ, ಅವರಿಗೆಲ್ಲ ಕೆಲಸ ಕೂಡ ಗೊತ್ತಿತ್ತು. ಇದನ್ನು ಇಷ್ಟಪಟ್ಟಂಥ ಹೈದರನು ಕೆಲವು ವರ್ಷದ ನಂತರ ಏನು ಮಾಡ್ತಾರೆ, ಆ ಖಜಾನೆಯ ಗುಮಸ್ತನಾಗಿದ್ದಂತಹ ದಿವಾನ್ ಪೂರ್ಣಯ್ಯನನ್ನು ಖಜಾನೆಯ ಅಧಿಕಾರಿಯಾಗಿ ನೇಮಿಸ್ತಾರೆ. ಪ್ರಾಮಾಣಿಕತೆಗೆ ಹೆಸರಾದ ಪೂರ್ಣಯ್ಯನವರಿಗೆ ಎಲ್ಲ ಕೂಡ ಭಾಷೆ ಬರ್ತಾ ಇತ್ತು. ಕನ್ನಡ, ತಮಿಳು, ತೆಲುಗು, ಮರಾಠಿ, ಉರ್ದು, ಇಂಗ್ಲೀಷ್ ಎಲ್ಲ ಭಾಷೆ ಕೂಡ ಅವರಿಗೆ ಬರ್ತಾ ಇತ್ತು. ಅದರಿಂದ ಪ್ರತಿಯೊಬ್ಬರ ಗಮನವನ್ನು ಕೂಡ ಈ ದಿವಾನ್ ಪೂರ್ಣಯ್ಯನವರು ಮಾಡ್ತಾಯಿದ್ರು. ಪ್ರತಿಯೊಬ್ಬರ ಗಮನ ಕೂಡ ದಿವಾನ್ ಪೂರ್ಣಯ್ಯನವರಿಗಿತ್ತು. ಎಲ್ಲ ಕೆಲಸದಲ್ಲೂ ಅಚ್ಚುಕಟ್ಟು, ಪ್ರಾಮಾಣಿಕವಾದಂತಹ ವ್ಯಕ್ತಿಯಾಗಿದ್ದರು. ಅದಾದ ನಂತರ ಪೂರ್ಣಯ್ಯನವರು ನೇರವಾಗಿ ಬ್ರಿಟಿಷರೊಂದಿಗೆ ವ್ಯವಹರಿಸುತ್ತಿದ್ದರೆ ಹೊರತು ನೇರವಾಗಿ ರಾಜಮಾತೆಯೊಂದಿಗೆ ವ್ಯವಹರಿಸುತ್ತಿರಲಿಲ್ಲ. ಆವಾಗ ದಿವಾನ ಪೂರ್ಣಯ್ಯನವರನ್ನು ಕೆಲಸಕ್ಕೆ ಸೇರಿಸಿದ್ದು ಹೈದರನು. ಆದ ಕಾರಣ ದಿವಾನ್ ಪೂರ್ಣಯ್ಯನ ಏನು ಮಾಡ್ತಾ, ಹೈದರನ ಜೊತೆಗೆ ಇರ್ತಿದ್ದ, ಹೈದರನೆಲ್ಲ ಲೆಕ್ಕಾಚಾರಗಳನ್ನೆಲ್ಲ ಮಾಡ್ತಾ ಇದ್ದು ಖಜಾನೆಯ ಅಧಿಕಾರಿ ಕೂಡ ಆಗಿದ್ದಾನೆ. ಈಗ ರಾಜಮಾತೆ ಅಂದರೆ ಮೈಸೂರಿನ ರಾಜಮಾತೆಯೊಂದಿಗೆ ನೇರವಾಗಿ ಅವರು ಸಂಪರ್ಕದಲ್ಲಿರಲಿಲ್ಲ ದಿವಾನ್ ಪೂರ್ಣಯ್ಯನವರು. ಏನೇ ಇದ್ದರೂ ಬ್ರಿಟಿಷರೊಂದಿಗೆ ಇರ್ತಿದ್ರು. ಪೂರ್ಣಯ್ಯ ಟಿಪ್ಪುವಿನ ಮಕ್ಕಳಿಗೆ ಅಧಿಕಾರ ಕೊಡಬೇಕೆಂದು ಪ್ರತಿಪಾದಿಸಿದೆ. ಯಾಕಂದರೆ ಆವಾಗ ಅವನಿಗೆ ಗೊತ್ತಿದ್ದದ್ದು ಹೈದರನ್ ಮತ್ತು ಟಿಪ್ಪು ಸುಲ್ತಾನ. ರಾಜಮಾತೆಯನ್ನೆಲ್ಲ ಯಾವುದೇ ರೀತಿಯ ಒಂದು ಜೊತೆಗೆ ಅವರು ಇರಲಿಲ್ಲ, ಅವರ ಜೊತೆಗೆ ವ್ಯವಹಾರ ಕೂಡ ಮಾಡ್ತಾ ಇರಲಿಲ್ಲ. ಹೈದರನು ಅವನಿಗೆ ಕೆಲಸ ಕೊಟ್ಟಿರ್ತಾನೆ, ಖಜಾನೆಯ ಗುಮಾಸ್ತನ ಕೆಲಸ ಕೊಡ್ತಾನೆ. ಅವನ ಪ್ರಾಮಾಣಿಕತೆ ಮತ್ತು ಅವನ ಕೆಲಸವನ್ನು ನೋಡಿ ಅವನಿಗೆ ಖಜಾನೆಯ ಅಧಿಕಾರಿಯಾಗಿ ಕೂಡ ಕೆಲಸ ಕೊಡ್ತಾನೆ. ಆದ ಕಾರಣ ಅವನೇನು ಹೇಳ್ತಾನೆ ಅಂದರೆ, ಟಿಪ್ಪುವಿನ ಮಕ್ಕಳಿಗೆ, ಹೈದರನ ಮಗ ಟಿಪ್ಪು, ಟಿಪ್ಪುವಿನ ಮಕ್ಕಳಿಗೆ ಟಿಪ್ಪು ಸುಲ್ತಾನ ಮಕ್ಕಳಿಗೆ, ಟಿಪ್ಪು ಸುಲ್ತಾನನ ಮಕ್ಕಳಿಗೆ ಒಂದು ಅಧಿಕಾರ ಕೊಡಬೇಕು ಅಂತ ಅವನು ಪ್ರತಿಪಾದನೆಯನ್ನು ಮಾಡ್ತಾ ಇರ್ತಾನೆ. ಇದಾದ ನಂತರ ಕೆಲವು ಸಮಯದ ನಂತರ ದಿವಾನ್ ಪೂರ್ಣಯ್ಯನಿಗೆ ಅರಿವಾಗ್ತದೆ, ಅವರು ರಾಜಮಾತೆಯ ಜೊತೆಗೆ ವ್ಯವಹಾರವನ್ನು ಮಾಡ್ತಾರೆ, ಮೈಸೂರಿನ ರಾಜ ಒಡೆತನಕ್ಕೆ, ರಾಜಮನೆತನಕ್ಕೆ ಸಿಗಬೇಕು ಎಂಬುದರ ಅರಿವು ಕೂಡ ಅವರಿಗೆ ಆಗ್ತದೆ. ಅದಾದ ನಂತರ ಅವರು ಮೈಸೂರಿನ ರಾಜಮಾತೆಯ ಜೊತೆಗೆ ವ್ಯವಹಾರವನ್ನು ಮಾಡ್ತಾರೆ. ಪೂರ್ಣಯ್ಯನವರು ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದ್ರು ಅಂತ ಇನ್ನು ಬರುವಂಥದ್ದು, ಯಾವ ರೀತಿಯ ಸುಧಾರಣೆಗಳನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿದರೆ, ಕಂದಾಯ ಸುಧಾರಣೆಯನ್ನು ಮಾಡಿದರು, ನ್ಯಾಯಾಂಗ ಸುಧಾರಣೆಯನ್ನು ಮಾಡಿದರು, ಸೈನಿಕ ಸುಧಾರಣೆಗಳನ್ನು ಮಾಡಿದರು, ಸಾರ್ವಜನಿಕ ಸುಧಾರಣೆಗಳನ್ನು ಮಾಡಿದರು. ಈಗ ದಿವಾನ್ ಪೂರ್ಣಯ್ಯನವರು ಆಡಳಿತ ಮಾಡಲಿಕ್ಕೆ ಯಾಕೆ ಕಾರಣ ಅಂತ ನಿಮಗೆ ಗೊತ್ತಾಯ್ತಲ್ಲ. ಆಗಿನ ಕಾಲದಲ್ಲಿ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಕೃಷ್ಣರಾಜ ಒಡೆಯರಿದ್ದರು, ಮಮ್ಮುಡಿ ಕೃಷ್ಣರಾಜ ಒಡೆಯರು. ಅವರು ಚಿಕ್ಕ ವಯಸ್ಸಿನವರಾಗಿದ್ದರು. ಅವರಿಗೆ ಆಡಳಿತವನ್ನೆಲ್ಲ ಮಾಡಲಿಕ್ಕೆ ಆಗುವುದಿಲ್ಲ ಅಲ್ಲ. ಅಂತಹ ಸಂದರ್ಭದಲ್ಲಿ ಅವರೇನು ಮಾಡಿದರು, ಅವರೇ ಎಲ್ಲ ಆಡಳಿತವನ್ನು ಮಾಡುವಂಥದ್ದು. ಸಿಂಹಾಸನದಲ್ಲಿರುವಂಥವರು ಕೃಷ್ಣರಾಜ ಒಡೆಯರು, ಆದರೆ ಆಡಳಿತವನ್ನು ನಡೆಸಿಕೊಂಡು ಹೋಗುವಂಥವರು ದಿವಾನ್ ಪೂರ್ಣಯ್ಯನವರು. ಅವರು ಉತ್ತಮ ಪ್ರಾಮಾಣಿಕರು, ಹಾಗೆಯೇ ಉತ್ತಮ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾ ಇರುವಂಥ ಒಬ್ಬರು ದಿವಾನ್ ಪೂರ್ಣಯ್ಯನವರು. ಇವರೇನು ಮಾಡಿದರು ಅಂದರೆ ಕಂದಾಯ ಸುಧಾರಣೆಯನ್ನು ಮಾಡಿದರು, ನ್ಯಾಯಾಂಗ ಸುಧಾರಣೆಯನ್ನು ಮಾಡಿದರು, ಸೈನಿಕ ಸುಧಾರಣೆಗಳನ್ನು ಮಾಡಿದರು, ಹಾಗೆ ಸಾರ್ವಜನಿಕ ಸುಧಾರಣೆಗಳನ್ನೆಲ್ಲ ಮಾಡಿದರು. ಮೈಸೂರು ರಾಜ್ಯದ ವಿಸ್ತರಣೆ ಇಪ್ಪತ್ತೊಂಬತ್ತು ಸಾವಿರ ಚದರ ಮೈಲಿ ಇತ್ತು. ಅಂದಿನ ಜನಸಂಖ್ಯೆ ಇಪ್ಪತ್ತೆರಡು ಲಕ್ಷವಾಗಿತ್ತು. ದಿವಾನರ ದಿವಾನರಾಗಿ ಪೂರ್ಣಯ್ಯನವರು ಆಡಳಿತ ವಹಿಸಿಕೊಂಡು ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದರು. ಈ ರೀತಿಯಾಗಿ ಮಾಡೋದ್ರಿಂದ ಅಲ್ಲಿ ಒಂದು ಮೈಸೂರು ಸಂಸ್ಥಾನದ ಎಲ್ಲ ಜನರಿಗೂ ಕೂಡ ಅನುಕೂಲವಾಯಿತು. ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾಯಿಸಿ ರಾಜ್ಯವನ್ನು ಅಷ್ಟಗ್ರಾಮ, ಚಿತ್ರದುರ್ಗ, ನಗರ ಎಂಬ ಮೂರು ವಿಭಾಗಗಳಾಗಿ ವಿಭಾಗಿಸಿ ಅದಕ್ಕೆ ಪ್ರತ್ಯೇಕವಾದ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ, ಬೇರೆ ಬೇರೆ ವಿಭಾಗಗಳನ್ನು ಮಾಡಿ ಬೇರೆ ಬೇರೆ ಅಧಿಕಾರಿಗಳನ್ನು ನೇಮಿಸಿ ಅದರ ಮುಖಾಂತರ ರಾಜ್ಯವನ್ನೆಲ್ಲ ನೋಡ್ಕೊಂಡು ಹೋದ. ದಿವಾನ್ ಪೂರ್ಣಯ್ಯನವರು ಏನು ಮಾಡಿದರು ಅಂದರೆ, ತುಂಬ ರಾಜ್ಯಗಳಿದ್ದಾಗ, ತುಂಬ ಊರುಗಳಿದ್ದಾಗ ಎಲ್ಲವನ್ನು ಒಬ್ಬರಿಗೆ ನೋಡ್ಕೊಂಡು ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಗ ಎಲ್ಲ ವ್ಯವಹಾರಗಳು ತಪ್ಪಾಗುತ್ತದೆ. ಅದು ಆದ ಕಾರಣ ಪೂರ್ಣಯ್ಯನವರು ಏನು ಮಾಡಿದರು ಅಂದರೆ ಬೇರೆ ಬೇರೆ ರಾಜ್ಯಗಳನ್ನು ಒಂದು ವರ್ಗವನ್ನು ಮಾಡಿದರು. ಅಷ್ಟವರ್ಗ, ಚಿತ್ರದುರ್ಗ, ನಗರ, ಈ ರೀತಿಯಾಗಿ ಕೆಲವೊಂದು ನಗರ ಅಂತ ಎಲ್ಲ ಹೇಳಿ ಮಾಡಿ ಅದಕ್ಕೆ ಬೇಕಾದಂಥ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದೆ. ಈ ಅಧಿಕಾರಿಗಳೆಲ್ಲ ಆ ರಾ ಊರಿನ ಸಂಪೂರ್ಣವಾದ ಮಾಹಿತಿಗಳನ್ನು ತಗೊಂಡು ಬಂದು ಹೇಳಬೇಕು, ಅದರ ಎಲ್ಲ ರೀತಿಯ ವ್ಯವಹಾರಗಳನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ಆ ಅಧಿಕಾರಿಗಳಿಗಿತ್ತು. ಈ ರೀತಿಯಾಗಿ ಮಾಡಿ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಊರಿನ ಶಾಂತಿ, ಸುರಕ್ಷತೆ, ಲಾಲನೆ ಪಾಲನೆ, ನ್ಯಾಯ, ಸುರಕ್ಷತೆಯನ್ನು ಕಾಪಾಡುವುದು, ಕಂದಾಯವನ್ನು ನೋಡಿಕೊಳ್ಳುವುದು ಎಲ್ಲ ಕೂಡ ಅವರು ಈ ಮುಖಾಂತರ ಮಾಡ್ತಾ ಇದ್ದರು. ಇನ್ನು ಯಾವ ರೀತಿಯ ಸುಧಾರಣೆಗಳನ್ನು ಮಾಡಿದರು? ಕಂದಾಯದಲ್ಲಿ ಸುಧಾರಣೆ ಮಾಡಿದರು, ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಸುಧಾರಣೆಗಳನ್ನೆಲ್ಲ ಮಾಡಿದರು, ಸೈನಿಕಕ್ಕೆ ಸುಧಾರಣೆ ಮಾಡಿದರು, ಸಾರ್ವಜನಿಕರಿಗೆ ಎಲ್ಲ ರೀತಿಯ ಕುಂದುಕೊರತೆಗಳನ್ನು ಹೋಗಲಾಡಿಸಿ ಅದಕ್ಕೂ ಕೂಡ ಸುಧಾರಣೆಗಳನ್ನು ಮಾಡಿದರು. ಕಂದಾಯ ಸುಧಾರಣೆಯಲ್ಲಿ ಏನೆಲ್ಲ ಮಾಡಿದರು? ಹೈದರ್ ಮತ್ತು ಟಿಪ್ಪು ಸುಲ್ತಾನರ ಕಾಲದಲ್ಲಿ ನಿರಂತರ ಯುದ್ಧಗಳೆಲ್ಲ ಆಗ್ತಾ ಇತ್ತು. ಮೈಸೂರಿನ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿತ್ತು. ಅಂದರೆ ಇದ್ದಂತಹ ಖಜಾನೆಯಿಂದ ಎಲ್ಲ ಹಣವನ್ನು ದೋಚ್ತಾ ಇದ್ರಲ್ವ, ಅದರಿಂದಾಗಿ ಆರ್ಥಿಕವಾಗಿ ಮೈಸೂರು ಏನಾಯಿತು ಅಂದರೆ ಹದಗೆಟ್ಟಿತು. ರಾಜ್ಯದ ಪ್ರಗತಿಗಾಗಿ, ದಂಗೆಗಳ ದಮನಕ್ಕಾಗಿ, ಕಂಪನಿಗೆ ವಾರ್ಷಿಕ ಸಹಾಯಧನ ನೀಡುವುದಕ್ಕಾಗಿ ಹಣದ ಅವಶ್ಯಕತೆ ಇತ್ತು. ಆದ್ದರಿಂದ ಪೂರ್ಣಯ್ಯನವರು ಏನು ಮಾಡಿದರು? ಕಂದಾಯದಲ್ಲಿ ಸುಧಾರಣೆಯನ್ನು ತಂದರು. ಮನೆ ತೆರಿಗೆ, ನೇಗಿಲು ತೆರಿಗೆ, ಮಾದಕ ವಸ್ತುಗಳಿಗೆ ತೆರಿಗೆ, ಶ್ರೀಗಂಧ, ಉಪ್ಪು, ಬೆಲೆ ಬಾಳುವ ವಸ್ತುಗಳಿಗೆಲ್ಲ ತೆರಿಗೆಯನ್ನು ಹಾಕಿದರು. ಈ ರೀತಿಯಾಗಿ ತೆರಿಗೆಯನ್ನು ಹಾಕಿ ಮೈಸೂರಿನ ಆರ್ಥಿಕದ ಪರಿಸ್ಥಿತಿಯನ್ನು ಉತ್ತಮಪಡಿಸಿದರು.
ಇನ್ನು ಅಡಿಕೆ ತೋಟ ಅಭಿವೃದ್ಧಿಗೊಂಡ ನಂತರ ಕಂದಾಯವನ್ನು ಎರಡರಿಂದ ಮೂರು ಪಟ್ಟು ಹೆಚ್ಚಿಸಲಾಯಿತು. ಇದನ್ನು ರೈತರು ಪ್ರತಿಭಟಿಸಿದಾಗ ಕಡಿಮೆ ಮಾಡಲು ಸೂಚಿಸಿದರೂ ಕ್ರಮೇಣ ಇದು ಕಟ್ಟುನಿಟ್ಟಾಗಿ ಪಾಲಿಸಲಿಲ್ಲ. ಅದರ ಪರಿಣಾಮವಾಗಿ ಮುಂದಿನ ನಗರ ದಂಗೆಗೆ ಕಾರಣವಾಯಿತು. ಇಲ್ಲಿ ದಿವಾನ್ ಪೂರ್ಣಯ್ಯನವರಿಗೆ ಗೊತ್ತಾಯಿತು, ರಾಜ್ಯದ ಪರಿಸ್ಥಿತಿ ಸರಿಯಿಲ್ಲ, ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಗಟ್ಟಿದೆ. ಅದರಿಂದ ಎಲ್ಲರಿಗೂ ಕೂಡ ತೆರಿಗೆಗಳನ್ನು ಹಾಕಿದ. ಮನೆ ತೆರಿಗೆ ಇರ್ಬೋದು, ತೋಟದ ತೆರಿಗೆ ಇರ್ಬೋದು, ಮತ್ತು ನೇಗಿಲು ತೆರಿಗೆ, ಈ ರೀತಿಯಾಗಿ ಎಲ್ಲದಕ್ಕೂ ತೆರಿಗೆ ಹಾಕಿ ಆರ್ಥಿಕವನ್ನು ಉತ್ತಮಪಡಿಸಬೇಕು ಅಂತ ಹೊರಟರು. ಮೊದಲ ದಿನದಲ್ಲಿ ಸ್ವಲ್ಪ ಸರಿಯಾದರೂ ಕೂಡ ನಂತರದಲ್ಲಿ ರೈತರೆಲ್ಲ ದಂಗೆಗೆ ಏಳಲಿಕ್ಕೆ ಆರಂಭ ಮಾಡಿದರು. ಅಂದರೆ ರೈತರಿಗೆಲ್ಲ ಕೊಡಲಿಕ್ಕೆ ಕಷ್ಟ ಆಯಿತು. ಅಂಥ ಸಂದರ್ಭದಲ್ಲಿ ಅವರು ದಂಗೆಗೆ ಬಂದರು, ಅಂದರೆ ಜಗಳಕ್ಕೆ, ಅಂದರೆ ಚಳುವಳಿ ಮಾಡಲಿಕ್ಕೆ ಮುಂದಾದರು. ನ್ಯಾಯಾಂಗ ಸುಧಾರಣೆಗಳನ್ನು ಮಾಡಿದರು. ಮೊದಲೆಲ್ಲ ಇದ್ದಂತಹ ನ್ಯಾಯ ಪದ್ಧತಿಗಳನ್ನೆಲ್ಲ ಬದಲಾವಣೆಯನ್ನು ತಂದಂಥವರು ದಿವಾನ್ ಪೂರ್ಣಯ್ಯನವರು. ವ್ಯಕ್ತಿಯ ಜೀವ ಮತ್ತು ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತೆ ವ್ಯಾಜ್ಯಗಳಿಂದ ವ್ಯಾಜ್ಯಗಳನ್ನೆಲ್ಲ ಇದೆಯಲ್ಲ, ಅದು ದಿವಾನರೇ ವಿಚಾರಣೆಯನ್ನು ನಡೆಸ್ತಾ ಇದ್ರು. ಅಂದರೆ ದಿವಾನರಾದಂತಹ ಪೂರ್ಣಯ್ಯನವರೇ ವಿಚಾರಣೆಯನ್ನು ನಡೆಸಿ ಮಾಡ್ತಾಯಿದ್ರು. ಹಾಗೆಯೇ ಭ್ರಷ್ಟಾಚಾರರಿಗೆ ಕೆಲಸ ಇರಲಿಲ್ಲ. ಭ್ರಷ್ಟಾಚಾರವಾದ ಮಾಡಿದಂತಹ ಅಧಿಕಾರಿಗಳನ್ನು ಕೆಲಸದಿಂದ ತೆಗೆದು ಹಾಕ್ತಾ ಇದ್ರು. ಆ ರೀತಿಯ ಒಂದು ಕಟ್ಟುನಿಟ್ಟಿನ ಉಗ್ರ ಶಿಕ್ಷೆಯನ್ನು ನೀಡ್ತಾ ಇದ್ರು. ಯಾರು ಭ್ರಷ್ಟಾಚಾರವನ್ನು ಮಾಡ್ತಾರೆ ಅಂದರೆ ಲಂಚವನ್ನು ತಗೊಳ್ಳುವಂಥದ್ದು, ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಇದ್ದರೆ ಹಣವನ್ನು ಕೊಟ್ಟರೆ ಮಾತ್ರ ಕೆಲಸವನ್ನು ಮಾಡಿಸ್ತೇನೆ ಅಂತ ಹೇಳುವಂಥ ಅಧಿಕಾರಿಗಳು ಎಷ್ಟೋ ಜನ ಇರ್ತಾರಲ್ವ. ಅದೇ ರೀತಿ ದಿವಾನ್ ಪೂರ್ಣಯ್ಯನವರು ಆಡಳಿತ ಮಾಡುವಂತಹ ಸಂದರ್ಭದಲ್ಲಿ ಅಂಥ ಅಧಿಕಾರಿಗಳಿದ್ದದ್ದನ್ನು ಕಂಡು ಬಂದರೆ, ಅದೇ ಆ ವಿಷಯ ಅವರಿಗೆ ಗೊತ್ತಾದರೆ ಅಂಥ ಅಧಿಕಾರಿಗಳನ್ನು ಕೆಲಸದಿಂದಲೇ ತೆಗೆದು ಹಾಕ್ತಾ ಇದ್ರು ದಿವಾನ್ ಪೂರ್ಣಯ್ಯನವರು. ಹಾಗೆ ಅವರಿಗೆ ಉಗ್ರ ಶಿಕ್ಷೆಯನ್ನು ಕೂಡ ಕೊಡ್ತಾ ಇದ್ರು. ಮರಣದಂಡನೆಯು ದಿವಾನರಿಂದ ಸ್ವೀಕರಿಸಲ್ಪಡುತ್ತಿತ್ತು. ಮರಣದಂಡನೆಯನ್ನು ಕೂಡ ಕೊಡ್ತಾ ಇದ್ರು. ಇದು ಈ ರೀತಿಯಾದ ನ್ಯಾಯಾಂಗ ಸುಧಾರಣೆಯನ್ನು ಮಾಡಿದರು. ಇನ್ನು ಸೈನಿಕ ಸುಧಾರಣೆಗಳನ್ನೆಲ್ಲ ಏನು ಮಾಡಿದರು? ಸೈನಿಕ ಸುಧಾರಣೆಯನ್ನು ಕೂಡ ಮಾಡಿದರು. ಉತ್ತಮವಾದ ರೀತಿಯ ತರಬೇತಿಗಳನ್ನೆಲ್ಲ ಕೊಟ್ಟರು. ಯಾರೆಲ್ಲ ಸೈನಿಕ ಸ್ಥಾನದಲ್ಲಿದ್ದರು ಅವರಿಗೆ ಉತ್ತಮವಾದ ಒಂದು ವೇತನವನ್ನು ಕೊಡುವುದರ ಜೊತೆಗೆ ಸೈನಿಕರಿಗೆ ಹಣ, ಜಮೀನಿನ ರೂಪದಲ್ಲಿ ಸಂಬಳವನ್ನು ಕೊಡ್ತಾಯಿದ್ರು. ಹಣ ಕೂಡ ಕೊಡ್ತಾಯಿದ್ರು, ಜಮೀನನ್ನು ಕೂಡ ಕೊಡ್ತಾಯಿದ್ರು. ಅದಾದ ನಂತರ ಸೈನಿಕ ಸಂಖ್ಯೆ ಇಪ್ಪತ್ತು ಸಾವಿರದಿಂದ ಹದಿನೈದು ಸಾವಿರಕ್ಕೆ ಇಳಿಯಿತು. ಯಾವಾಗ ಮೈಸೂರು ಆಂಗ್ಲೋ ಯುದ್ಧ ಆಯಿತು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತಹ ಸಂದರ್ಭದಲ್ಲಿ ನಡೆದ ನಂತರ ಸೈನಿಕವು ಬಹಳ ಮಟ್ಟಿಗೆ ಹದಗೆಟ್ಟಿತ್ತಂತೆ. ಅದಾದ ನಂತರ ಇಪ್ಪತ್ತು ಸಾವಿರ ಜ ಸೈನಿಕ ಇದ್ದಂಥದ್ದು ಹದಿನೈದು ಸಾವಿರಕ್ಕೂ ಕೂಡ ಇಳಿಯಿತು. ಉತ್ತಮ ಸೈನಿಕ ಸುಧಾರಣೆಗಳನ್ನೆಲ್ಲ ಮಾಡಿದ್ರು, ಜಾರಿಗೆ ತಂದಂಥವರು ಪೂರ್ಣಯ್ಯನವರು.
ಸಾರ್ವಜನಿಕ ಸುಧಾರಣೆಗಳನ್ನು ಮಾಡಿದರು. ಏನು ಸಾರ್ವಜನಿಕ ಸುಧಾರಣೆಗಳನ್ನೆಲ್ಲ ಮಾಡಿದ್ರು ಅವರು? ದೇವಾಲಯ, ಮಠಗಳಿಗೂ ದಾನ ಧರ್ಮಗಳನ್ನು ನೀಡಿದರು. ಅವರಿಗೆ ಬೇಕಾದಂಥ ದಾನಗಳನ್ನು ಕೊಡುವಂಥದ್ದು ಎಲ್ಲ ಮಾಡಿದರು. ಟಿಪ್ಪು ಕಾಲದಲ್ಲಿ ಕಂದಾಯವಿಲ್ಲದ ಬ್ರಾಹ್ಮಣ ಮಠಗಳು ಮತ್ತು ಅಗ್ರಹಾರಗಳ ದತ್ತಿಗಳನ್ನು ರದ್ದುಗೊಳಿಸಿದ್ದರು. ಪೂರ್ಣಯ್ಯನವರು ಅವುಗಳನ್ನು ತನ್ನ ಆಡಳಿತದಲ್ಲಿ ಮರಳಿ ನೀಡಿದರು. ಒಂದು ಮಠ ಇರ್ಬೋದು, ಕೆಲವು ದೇವಾಲಯಗಳನ್ನು ಹತೋಟಿಗೆ ತಂದಿದ್ರು. ಯಾರು? ಟಿಪ್ಪು ಸುಲ್ತಾನ ಹೈದರಾಲಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನೆಲ್ಲ ವಶಕ್ಕೆ ಪಡಿಸಿಕೊಂಡಿದ್ರು. ನಂತರ ಇವರು ಏನು ಮಾಡಿದರು? ದಿವಾನ್ ಪೂರ್ಣಯ್ಯನವರನ್ನೇ ವಾಪಸ್ ಅದನ್ನು ತನ್ನ ಆಡಳಿತಕ್ಕೆ ಮರಳಿ ನೀಡಿದರು. ಮೈಸೂರು ಸಮೀಪ ಸಾಗರಕಟ್ಟೆಯ ಬಳಿ ಲಕ್ಷ್ಮಣ ತೀರ್ಥ ನದಿಗೆ ಅಣೆಕಟ್ಟನ್ನು ಕೂಡ ನಿರ್ಮಿಸಿದರು. ಅಂದರೆ ಬೇರೆ ಬೇರೆ ಅಣೆಕಟ್ಟುಗಳನ್ನು ನಿರ್ಮಿಸಿದರು, ಸೇತುವೆಗಳನ್ನು ನಿರ್ಮಿಸಿದರು. ಶ್ರೀರಂಗಪಟ್ಟಣ ಮತ್ತು ಮೈಸೂರಿಗೆ ಸಂಪರ್ಕವನ್ನು ಮಾಡಿದರು. ಸಿಡುಬು ರೋಗಕ್ಕೆ ಕಂಡುಹಿಡಿಯಲಾಗಿದ್ದ ಸಿಡುಬು ರೋಗ ನಿವಾರಣಾ ಚುಚ್ಚುಮದ್ದನ್ನು ಪ್ರಪ್ರಥಮ ಬಾರಿಗೆ ಮೈಸೂರು ರಾಜ್ಯದಲ್ಲಿ ಬಳಕೆಗೆ ತಂದವರು ದಿವಾನ್ ಪೂರ್ಣಯ್ಯನವರು. ನೋಡಿ, ಯಾವ ರೀತಿಯಾದ ಸಾರ್ವಜನಿಕ ಸುಧಾರಣೆಗಳನ್ನು ಅವರು ಮಾಡಿದರು ಅಂದರೆ, ಸಿಡುಬು ರೋಗ ಇತ್ತಾಗ, ಭಯಂಕರ ಸಿಡುಬು ರೋಗ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಚುಚ್ಚುಮದ್ದನ್ನು, ಅದಕ್ಕೆ ಬೇಕಾದ ಇಂಜೆಕ್ಷನ್ ಪ್ರಪ್ರಥಮವಾಗಿ ಮಾಡಿದ್ದು ದಿವಾನ್ ಪೂರ್ಣಯ್ಯನವರಂತಹ ಸಮಯದಲ್ಲಿ, ಅವರು ಆಡಳಿತ ಮಾಡಿದಂತಹ ಸಂದರ್ಭದಲ್ಲಿ ಅವರು ತರಿಸಿದ್ದು. ಇದಾದ ನಂತರ ಅವರು ಮೈ ಶ್ರೀರಂಗಪಟ್ಟಣ ಮತ್ತು ಮೈಸೂರಿಗೆ ಸಂಪರ್ಕವನ್ನು ಉತ್ತಮಪಡಿಸಿದರು. ಕೆಲವು ಅಣೆಕಟ್ಟುಗಳನ್ನು ನಿರ್ಮಿಸಿದರು, ಕೆಲವು ಸೇತುವೆಗಳನ್ನು ನಿರ್ಮಿಸಿದರು. ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಛತ್ರಗಳನ್ನು ಕೂಡ ಕಟ್ಟಿಸಿದಾಯಿತು. ಛತ್ರಗಳನ್ನೆಲ್ಲ ಮಾಡಿದರು. ಛತ್ರಗಳೆಲ್ಲ ಇರುವಂಥದ್ದು ಏ ಯಾವಾಗ ಅಂದರೆ, ಈಗ ಕೆಲವೊಂದು ಕಡೆಗೆ ದೂರದ ಕಡೆಗಳಿಗೆ ಹೋದಂಥ ಸಂದರ್ಭದಲ್ಲಿ, ಈಗೆಲ್ಲ ನಾವು ರೂಮ್ ಮಾಡಿ ನಿಲ್ಲುವಂಥದ್ದೆಲ್ಲ ಇತ್ತಲ್ಲ, ಮೊದಲು ಆ ರೀತಿಯಲ್ಲ, ಛತ್ರ ಅಂತ ಇರ್ತಿತ್ತು, ಅದು ಉಚಿತವಾಗಿರ್ತಿತ್ತು. ಅಲ್ಲೇ ಊಟ ವಸತಿ ಎಲ್ಲ ನಮಗೆ ಉಚಿತವಾಗಿರ್ತಿತ್ತು. ಆ ಛತ್ರ ಅಂತ ಇದ್ದ ಕಡೆಯಲ್ಲಿ ನಾವು ಹೋಗಿ ಉಳ್ಕೊಳ್ಬೋದು. ಅಲ್ಲೇ ಒಂದು ದಿವಸ ತಂಗಿ ಅಲ್ಲೇ ನಿದ್ದೆಯನ್ನೆಲ್ಲ ಮಾಡಿ ಊಟ ಉಪಚಾರಗಳೆಲ್ಲ ಇರ್ತಿತ್ತು. ಅದನ್ನು ಮಾಡಿ ಬೇರೆ ಕಡೆಗೆ ಹೋಗಲಿಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗ್ತಿತ್ತು. ಆ ರೀತಿ ಛತ್ರಗಳನ್ನು ಮಾಡಿದರು. ರಾಜ್ಯದ ರಸ್ತೆಗಳ ಎರಡೂ ಕಡೆ ಸಾಲು ಮರಗಳನ್ನು ನೆಡೆಸಿದರು. ಅವರ ಒಂದು ಸಾರ್ವಜನಿಕವಾಗಿ ಮಾಡಿದಂಥ ಸುಧಾರಣೆಗಳು ಅಂತ ಹೇಳ್ಬೋದು. ರಸ್ತೆಗಳ ಬದಿಗಳಲ್ಲೆಲ್ಲ ಮರಗಳನ್ನೆಲ್ಲ ನೆಡೆಸಿ ಉತ್ತಮವನ್ನು ಪಡಿಸಿದರು. ಈ ರೀತಿಯಾಗಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಶ್ರೀ ನಮ್ಮ ಪೂರ್ಣಯ್ಯನವರು ಮಾಡ್ತಾ ಹೋದರು. ಅವರು ಮೈಸೂರು ರಾಜ್ಯವನ್ನು ಸಮೃದ್ಧಿಯ ನಾಡಾಗಿ ಪರಿವರ್ತಿಸಿದರು. ಇವರು ನಿವೃತ್ತರಾಗುವ ಪೂರ್ವದಲ್ಲಿ ಮೈಸೂರಿನ ದಿವಾನಗಿರಿಯ ಪದವಿಯನ್ನು ವಂಶ ಪಾರಂಪರ್ಯವಾಗಿ ಕೊಡಬೇಕೆಂದು ಬ್ರಿಟಿಷ್ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ದಿವಾನಗಿರಿಯ ಪದವಿಯನ್ನು ಕೊಡಬೇಕು ಯಾರಿಗೆ? ವಂಶಕ್ಕೆ, ನಮ್ಮ ವಂಶಕ್ಕೆ, ಯಾರ? ದಿವಾನ ಪೂರ್ಣಯ್ಯನವರ ವಂಶಕ್ಕೆ ಈ ಒಂದು ದಿವಾನ ಅಂದರೆ ಮೈಸೂರಿನ ಸಂಸ್ಥಾನದ ದಿವಾನಗಿರಿ ಅಂತ ಇರ್ತದಲ್ಲ, ಪೂರ್ಣಯ್ಯನವರದ್ದು ಹೆಸರು ದಿವಾನ ಪೂರ್ಣಯ್ಯ ಅಂತಲ್ಲ, ಅವರದ್ದು ಹೆಸರು ಪೂರ್ಣಯ್ಯನವರದ್ದು. ಮೈಸೂರು ಸಂಸ್ಥಾನಕ್ಕೆ ಬಂದು ಅಲ್ಲಿ ದಿವಾನರಾದ್ರಲ್ವ, ಅದಕ್ಕೆ ದಿವಾನ ಪೂರ್ಣಯ್ಯ ಅಂತ ಹೆಸರು ಬಂತು. ಈ ಒಂದು ದಿವಾನಗಿರಿ ಪದವಿಯನ್ನು ನಮ್ಮ ಒಂದು ವಂಶಸ್ಥರಿಗೆ ಅದನ್ನು ವಂಶ ಪಾರಂಪರ್ಯವಾಗಿ ಕೊಡಬೇಕು. ಅಂದರೆ ಈ ಕಾಲದ ಆ ಕಾಲದ ನಂತರ ವಂಶ ಪಾರಂಪರ್ಯವಾಗಿ ಅವರ ಒಂದು ಕುಟುಂಬಕ್ಕೆ ಆ ಒಂದು ಪದವಿಯನ್ನು ಕೊಡಬೇಕು ಅಂತ ಬ್ರಿಟಿಷ್ ಸರ್ಕಾರಕ್ಕೆ ಮನವಿಯನ್ನು ಕೂಡ ಹಾಕಿದರು. ಅವರ ಸೇವೆಗೆ ಮನ್ನಣೆ ನೀಡಿ ಬ್ರಿಟಿಷ್ ಸರ್ಕಾರವು ಯಳಂದೂರು ತಾಲೂಕನ್ನು ಜಹಗೀರ್ ಜಹಗೀರಾಗಿ ನೀಡಿ ಅವರ ಪ್ರಾರ್ಥನೆಯನ್ನು ತಿರಸ್ಕರಿಸಿತು. ಅಂದರೆ ಒಂದು ತಾಲೂಕನ್ನೇ ಅವರನಿಗೆ ಕೊಟ್ಟು ಅವರ ಒಂದು ಕೇಳಿಕೆಯನ್ನು ಈಡೇರಿಸಲಿಲ್ಲ ಅವರು, ಯಾರು, ಬ್ರಿಟಿಷರು. ನಂತರ ಪೂರ್ಣಯ್ಯನವರನ್ನು ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ದಿವಾನ ಪದವಿಯಿಂದ ನಿವೃತ್ತಗೊಳಿಸಲಾಯಿತು. ನಿವೃತ್ತಿ ಅಂದರೆ ಅವರಿಗೆ ಪ್ರಾಯ ಆಯಿತು, ನಿವೃತ್ತಿಯನ್ನು ಮಾಡಲಾಯಿತು, ಅಂದರೆ ರಿಟೈರ್ಮೆಂಟ್ ಸಿಕ್ಕಿತವರಿಗೆ. ಅದಾದ ನಂತರ ಸಾವಿರದ ಎಂಟುನೂರ ಹನ್ನೆರಡರ ಮಾರ್ಚಿನಲ್ಲಿ ಪೂರ್ಣಯ್ಯನವರು ಶ್ರೀರಂಗಪಟ್ಟಣದಲ್ಲಿ ಮರಣವನ್ನು ಕೂಡ ಹೊಂದಿದರು. ಅವರು ಮರಣ ಹೊಂದ್ತಾರೆ ಸಾವಿರದ ಎಂಟುನೂರ ಹನ್ನೆರಡರಲ್ಲಿ. ಮೈಸೂರು ರಾಜ್ಯದ ದಿವಾನರಾಗಿ ಇವರು ಸಲ್ಲಿಸಿದ ಸೇವೆ ಕರ್ನಾಟಕದ ಇತಿಹಾಸದಲ್ಲಿ ಮಹತ್ವಪೂರ್ಣವಾಯಿತು. ನೋಡಿ, ಇಷ್ಟೆಲ್ಲ ಸುಧಾರಣೆಯನ್ನು ಮಾಡಿದ್ದಾರೆ ದಿವಾನ್ ಪೂರ್ಣಯ್ಯನವರು ಅಂದರೆ ಅವರಿಗೆ ಆ ಕಾಲದಲ್ಲಿ ಸಿಕ್ಕಿದಂತಹ ಅದ್ಭುತವಾದ ಒಂದು ಆಡಳಿತದ ಒಂದು ಕಾರ್ಯ ಅಂತ ಹೇಳ್ಬೋದು. ಮೈಸೂರು ಸಂಸ್ಥಾನವನ್ನು ನಡೆಸಿಕೊಂಡು ಹೋಗುವಂತಹ ಭಾಗ್ಯ ಅವರಿಗೆ ಸಿಕ್ಕಿತ್ತು. ಆಗಿನ ಕಾಲದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಹನ್ನೊಂದರ ತನಕ ಅವರು ಮೈಸೂರು ಸಂಸ್ಥಾನದ ಆಡಳಿತ ಕಾರ್ಯಗಳನ್ನು ನಡೆಸಿಕೊಂಡು ಹೋದರು. ಆ ನಡೆಸಿಕೊಂಡ ಹೋದಷ್ಟು ಕಾಲ ಉತ್ತಮವಾಗಿ ನಡೆಸಿದರು, ಪ್ರಾಮಾಣಿಕತೆಯಿಂದ ನಡೆಸಿದರು. ಹಾಗೆ ದಕ್ಷ ಕಾರ್ಯದಕ್ಷತೆ, ವಿವೇಚನೆಯಿಂದ ಅವರು ಪ್ರಾಮಾಣಿಕರಾಗಿ ನಡೆಸಿಕೊಂಡು ಹೋದರು. ಇವೆಲ್ಲವೂ ಕೂಡ ದಿವಾನ್ ಪೂರ್ಣಯ್ಯನವರ ಬಗ್ಗೆ, ಅವರ ಬಾಲ್ಯ ಜೀವನದ ಬಗ್ಗೆ, ಹಾಗೆ ಅವರು ಆಡಳಿತದಲ್ಲಿ ಮಾಡಿದ ಸುಧಾರಣೆಗಳ ಬಗ್ಗೆ ತಿಳಿಸುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.